ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕೂರ್ಗಲ್ ಗ್ರಾಮದಲ್ಲಿ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳ ಸಹಕಾರದಿಂದ ಸುಮಾರು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಶ್ರೀ ಚಿಕ್ಕಮ್ಮದೇವಿ, ಶ್ರೀ ದೊಡ್ಡಮ್ಮ ದೇವಿಯ ವಿಗ್ರಹ ಪ್ರತಿಷ್ಠಾಪನೆ ನೂತನ ದೇವಾಲಯದ ಉದ್ಘಾಟನಾ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಸಕಲ ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿತು. ಮುಂಜಾನೆಯಿಂದಲೇ ಎರಡು ದೇವಾಲಯಗಳಲ್ಲಿ ಹೋಮ, ಹವನ, ಮಹಾಮಂಗಳಾರತಿ, ಪೂಜಾ ವಿಧಿವಿಧಾನಗಳು ನೆರವೇರಿತು. ಬಂದಂತಹ ಭಕ್ತಾದಿಗಳಿಗೆ ದೇವಾಲಯ ಸಮಿತಿ ವತಿಯಿಂದ ಅನ್ನ ಸಂತರ್ಪಣೆ ಆಯೋಜಿಸಲಾಗಿತ್ತು. ಇನ್ನು ಈ ಸುಸಂದರ್ಭದಲ್ಲಿ ಶ್ರೀ ಚಿಕ್ಕಮ್ಮದೇವಿ ಹಾಗೂ ದೊಡ್ಡಮ್ಮ ದೇವಿಯ ವಿಗ್ರಹ ಮೂರ್ತಿಯನ್ನು ದಾನವಾಗಿ ನೀಡಿದ ಸಮಾಜ ಸೇವಕ ಬಿಟಿ ಗಿರೀಶ್ ಅವರನ್ನ ಹಾಗೂ ಕೃಷ್ಣ ಪ್ರಸಾದ್ ಅವರನ್ನ ಸನ್ಮಾನಿಸಲಾಯಿತು. ದೇವಾಲಯ ಸಮಿತಿ ಮುಖಂಡ ಕೂರ್ಗಲ್ ಗ್ರಾಮದ ಆರ್.ಕೆ. ಜವರೇಗೌಡ ಮಾತನಾಡಿ, ಈ ದೇವಾಲಯವು ಬಹಳ ಪುರಾತನವಾದದ್ದು. ಆದರೂ ಸರ್ಕಾರದ ಯಾವುದೇ ಅನುದಾನ ಈ ನಮ್ಮ ದೇವಸ್ಥಾನಕ್ಕೆ ಇಲ್ಲ. ನಮ್ಮ ಗ್ರಾಮದ ಎಲ್ಲ ಭಕ್ತರು ಭಕ್ತಿಯಿಂದ ನೀಡಿದ ವಂತಿಕೆಯಿಂದ ಈ ದೇವಾಲಯ ನಿರ್ಮಿಸಿದ್ದೇವೆ. ಬೆಟ್ಟದಪುರ ಗ್ರಾಮದ ಸಮಾಜ ಸೇವಕ ಬಿಟಿ ಗಿರೀಶ್ ಅವರು ಚಿಕ್ಕಮ್ಮದೇವಿ ಮತ್ತು ಶ್ರೀ ದೊಡ್ಡಮ್ಮ ದೇವಿಯ ವಿಗ್ರಹ ಮೂರ್ತಿಯನ್ನು ದಾನವಾಗಿ ನೀಡಿದ್ದಾರೆ. ಅವರಿಗೆ ತಾಯಿಯ ಅನುಗ್ರಹ ಸದಾ ಇರುತ್ತೆ. ಹಾಗೆಯೇ ಬಂದಂತಹ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಆಯೋಜಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರೇಗೌಡ, ಗ್ರಾಮದ ಮುಖಂಡರಾದ ಯಜಮಾನ್ ಅಣ್ಣೇಗೌಡ, ಎಚ್.ಕೆ. ಜವರೇಗೌಡ, ಸುಬ್ಬಯ್ಯ, ಶಿವಶಂಕರ್, ನಾಗಯ್ಯ, ಪಟೇಲ್, ಸ್ವಾಮಿಗೌಡ, ಸತೀಶ್, ಬೆಟ್ಟದಪುರದ ಬಿಪಿ ನಟೇಶ್, ಬಿಟಿ ಗಿರೀಶ್, ಕೃಷ್ಣಪ್ರಸಾದ್ ಹಾಗೂ ಭಕ್ತಾದಿಗಳು ಹಾಜರಿದ್ದರು.
ಎಲ್ಲರಿಗೂ ನಮಸ್ತೆ. ನಮ್ಮ ಕೂರ್ಗಲ್ ಗ್ರಾಮದಲ್ಲಿ ಸುಮಾರು ಪುರಾತನ ಕಾಲದಿಂದ ಈ ದೇವರ ಗುಡಿ ನೆಲೆಗುದಿಗೆ ಬಿದ್ದೋಗಿತ್ತು. ನಮ್ಮ ಗ್ರಾಮದ ಮತ್ತು ಅಕ್ಕಪಕ್ಕ ಬೆಟ್ಟದಪುರದ ಗ್ರಾಮದ ಸಹಕಾರದಿಂದ ಈ ಗುಡಿಯನ್ನು ಜೀರ್ಣೋದ್ಧಾರ ತಂದು ಹೆಚ್ಚಿನ ಆಶ್ರಯ ಆಸೆ ನಮಗೆ ಕೂಡೀಕರಣ ಮಾಡಿಕೊಟ್ಟಂಥ ಬೆಟ್ಟದಪುರದ ಅವ್ರದ್ದು ತಾವು ಸೇರಿ ಇವತ್ತು ಈ ಗ್ರಾಮನ ಉದ್ಘಾಟನೆ ಮಾಡಿ ಈ ಮಟ್ಟಕ್ಕೆ ಒಂದು ಅನ್ನದಾಸೋಹನ ನಡೆಸ್ತಾ ಇದ್ದೀವಿ. ನಮ್ಮ ಗ್ರಾಮ ಚಿಕ್ಕದಾದ್ರೂ ಬಡ ಜನ ಜಾಸ್ತಿ ಇದ್ರೂ ಕೂಡ ಇದಕ್ಕೆ ದೇಣಿಗೆಯನ್ನು ಕೊಟ್ಟರು, ಪಕ್ಕದ ಗ್ರಾಮದವರು ಕೂಡ ದೇಣಿಗೆ ಕೊಟ್ಟರು. ನಮಗೆ ಸರ್ಕಾರದ ಯಾವ ಅನುದಾನವೂ ಇಲ್ಲ ಕೂರ್ಗಲ್ ಗ್ರಾಮದಲ್ಲಿ. ಯಾಕೆ ಅಂದರೆ ಈ ದೇವರಿಗೆ ಯಾವ ರೆಕಾರ್ಡು ಇಲ್ಲ, ದಾಖಲೆಗಳು. ಯಾವ ಸರ್ಕಾರದವರಾದರೂ ದಾಖಲೆ ಕೇಳ್ತಾರೆ, ನಮ್ಮ ದಾಖಲೆ ಒದಗಿಸೋಕ್ಕಾಗಿಲ್ಲ. ಏನೋ ಅವರವರ ವೈಯಕ್ತಿಕವಾಗಿ ಏನೋ ಸ್ವಲ್ಪ ಸಹಾಯ ಮಾಡಿರ್ತಾರೆ. ಆದರೆ ಹೆಚ್ಚಿನ ಸಂಗತಿಯಲ್ಲಿ ಈ ನಮ್ಮ ಬೆಟ್ಟದಪುರ ಗ್ರಾಮದ ಈ ಸುತ್ತಮುತ್ತ ಈ ದೇವರ ಸನ್ನಿಧಿಯಲ್ಲಿ ಇರ್ತಕ್ಕಂಥ ಜನ ನಮಗೆ ಭಾರಿ ಸಹಕಾರ ಕೊಟ್ಟರು. ಅದರಲ್ಲೂ ನಮ್ಮ ಗಿರಿಯಣ್ಣ ಅಂತವರು ನಮ್ಮ ಆ ದೊಡ್ಡಮ್ಮ ತಾಯಿಯ ಮೂರ್ತಿನ ಎಲ್ಲೆಲ್ಲೋ ಕೇಳಿದ್ದೀನಿ, ಭೂಮಿ ದಾನ ಕೊಡ್ತಾರೆ, ಚಿನ್ನ ದಾನ ಕೊಡ್ತಾರೆ, ಇನ್ನೂ ಬೇಕಾದಷ್ಟು ಏನೇನೋ ದಾನ ಕೊಡ್ತಾರೆ. ಆದರೆ ಇವರು ಭಗವಂತ ತಾಯಿನೇ ನಮ್ಮ ಗ್ರಾಮಕ್ಕೆ ದಾನವಾಗಿ ಕೊಟ್ಟರು. ಅವ್ರಿಗೆ ಕುಟುಂಬಕ್ಕೆ ಆ ದೇವರು ಮಹಾತಾಯಿ ಚಿಕ್ಕಮ್ಮ ದೊಡ್ಡಮ್ಮ ಇಬ್ಬರೂ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಅವರ ನಮ್ಮ ಬಾಂಧವ್ಯ ಸ್ನೇಹ ಹೀಗೆ ಮುಂದುವರಿಲಿ ಅಂತ ಹೇಳಿ ನಾನು ಬೇಡ್ತಾ ಇದ್ದೀನಿ.
ನಮ್ಮ ಹೆಸರು ಗೋವಿಂದೇಗೌಡ, ದೊಡ್ಡಮ್ಮ ಪೂಜಾರ ಕೂರ್ಗಲ್ಲು. ಬೆಳಗ್ಗೆ 5 ಗಂಟೆಗೆ ನಾವು ಅರಣ್ಯ ತಂದೆವು. ತದನಂತರ 6, 6:30ಗೆಲ್ಲವ ಹೋಮ ಮಾಡಿದೆವು. 6:30ರಿಂದ 10 ಗಂಟೆ ಗಂಟವ. ನಂತರ ಕಳಸ 1 ಗಂಟೆ ಕಳಸ ಕುಂಡಿಸು ಬೆಳಗ್ಗೆ. ನಂತರ ಎಲ್ಲ ಜನ ಬಂದು ಭಕ್ತಾದಿಗಳಿಗೆಲ್ಲ ಪೂಜೆ ಸಮರ್ಪಣೆ ಮಾಡ್ತಾರೆ.